ಸರ್ ಇತ್ತೀಚೆಗೆ ಒಂದು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಜಾತಿ ಜನಗಣನಂತೆ ಸುಲಭ ಸುಲಭವಾಗಲ್ಲ ಎಲ್ಲರೂ ಸರ್ವಸಮ್ಮತ ಆಗಬೇಕು ಒಂದು ವರ್ಷ ಆದರೂ ಆಗುತ್ತೆ ಟೈಮ್ ತಗೊಳ್ಬಹುದು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ ಸರ್ ಅವರ ಅಭಿಪ್ರಾಯ ಹೇಳಿದ್ದಾರೆ ಅವರ ಅಭಿಪ್ರಾಯ ವೈಯಕ್ತಿಕವಾದ ಅಭಿಪ್ರಾಯ ಹೇಳಿದ್ದಾರೆ ಇನ್ಇಟ್ ಅವರು ತೀರ್ಮಾನ ತಗೊಳ್ಳುತ್ತೆ ಅಂದರೆ ಅಷ್ಟು ಜಟಿಲ ಆಗಿದೆಯಾ ಅಂತಾನೆ ಸರ್ ಈ ಸಮಸ್ಯೆ ನಿಮ್ಮ ಪ್ರಣಾಳಿಕೆಯಲ್ಲಿರುವಂಥದ್ದು ಕೂಡ ವಿಷಯ ನೀವೇ ಕೂಡ ಪ್ರಣಾಳಿಕೆ ನನಗೇನು ಆ ರೀತಿ ಕಾಣಿಸ್ತಾ ಇಲ್ಲ ಕೆಲವು ಸ್ವಾಭಾವಿಕವಾಗಿ ಕೆಲವು ಪ್ರಶ್ನೆಗಳನ್ನು ಕೆಲವು ಸಚಿವರು ತೆಗೆದಿದ್ದಾರೆ ಅದನ್ನು ಅದಕ್ಕೆ ಉತ್ತರಿಸೋದು ಕೆಲವು ಸಂಪುಟದಲ್ಲಿ ಚರ್ಚೆ ಆದಮೇಲೆ ಚರ್ಚೆ ಮಾಡಿ ಕ್ಯಾಬಿನೆಟ್ ತಗೊಳ್ಳುತ್ತೆ ತೀರ್ಮಾನ ಮೇ ಎರಡಕ್ಕೆ ತೀರ್ಮಾನ ಆಗ್ಬೋದು ನನಗೆ ಏನು ಕೂಡ ಇಪ್ಪತ್ನಾಲ್ಕಕ್ಕೆ ಎಮ್ ಎಂ ಹಿಲ್ಸಲ್ಲಿ ಸಂಪುಟದ ಸಭೆ ಕರೆದಿದ್ದಾರೆ ಅಲ್ಲಿ ಇದು ಈ ವಿಷಯ ಚರ್ಚೆ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ ನನಗೆ ಅನಂತರ ಅದಕ್ಕೇನಾದರೂ ಒಂದು ನಿಗದಿತವಾದಂಥ ಸಮಯ ನಿಗದಿ ಮಾಡಿ ಚರ್ಚೆ ಮಾಡ್ಬೋದು ಅಂತ ಕಾಣಿಸುತ್ತೆ ಮುತ್ತಪ್ಪರ ಈ ಪುತ್ರನ ಮೇಲೆ ಶೂಟೌಟ್ ಒಂದೇ ರೀತಿಯ ಹೇಳಿಕೆಗಳು ಬರ್ತಾ ಇದೆ ಅನ್ನುವಂಥದ್ದು ಮತ್ತು ತನಿಖೆಗೆ ಹೆಚ್ಚಿನ ಏನೋ ಇಂಟ್ಗಳು ಸಿಕ್ಕಿಲ್ಲ ಅನ್ನೋ ಮಾತುಗಳು ಬರ್ತಾ ಇಲ್ಲ ಯಾರು ಮಾಡಿದ್ರು ಅನ್ನೋದನ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ ಅವರು ಯಾರು ಸಿಕ್ಕಿದ ಮೇಲೆ ಗೊತ್ತಾಗ್ತದೆ ವಿಷಯದಲ್ಲಿ ಯಾಕೆಂದರೆ ಈಗಲೇ ಈಗಲೇ ಸ್ಪೆಕ್ಯುಲೇಟ್ ಮಾಡೋದು ಬಹಳ ಕಷ್ಟ ಇಂಥದ್ರಲ್ಲೆಲ್ಲ ಸ್ಪೆಕ್ಯುಲೇಟ್ ಮಾಡೋದು ಭಾಳ ಕಷ್ಟ ಅವರು ಯಾರನ್ನ ಯಾರೋ ಆ ರೀತಿ ಮಾಡಿದ್ದಾರೆ ಗುಂಡು ಹಾರಿಸಿದ್ದಾರೆ ಅವ್ರನ್ನ ಹಿಡಿದ ಮೇಲೆ ಸತ್ಯಾಂಶ ಹೊರಗಡೆ ಬರುತ್ತೆ ಕಾಂಗ್ರೆಸ್ನ ಇಂಟೆಕ್ ಅಧ್ಯಕ್ಷರಾಗಿದ್ದಂಥವ್ರು ರಾಕೇಶ್ ಮಲ್ಲಿ ಸರ್ ಅವ್ರ ಮೇಲೂ ಕೂಡ ಅದರ ದೂರು ಕೂಡ ದಾಖಲಾಗಿದೆ ಸರ್ ಗೊತ್ತಿಲ್ಲ ವಿಷಯಗಳು ಎಲ್ಲ ಬಂದ ಮೇಲೆ ಗೊತ್ತು ಗೊತ್ತಿ ಸಂಪೂರ್ಣವಾಗಿ ತಿಳ್ಕೊಂಡು ಹೇಳ್ಬೋದು ಯಾವುದಾದ್ರೂ ಅರ್ಧಂಬರ್ಧ ಹೇಳಕ್ಕೆ ಹೋದರೆ ಅದು ಬೇರೆ ಥರ ಅರ್ಥೈಸ್ಕೊಳ್ಳೋಕ್ಕಾಗುತ್ತೆ ಸರ್ ನನ್ನ ಸಿ ಸಿದ್ದರಾಮಯ್ಯರನ್ನ ಮನಪೂರ್ತಿ ಹಾಡಿ ಹೊಗಳಿದ್ದೀರ ಸಿದ್ದರಾಮಯ್ಯ ಯಾವುದಾದ್ರೂ ಒಂದು ವಿಷಯವನ್ನು ಮಾತಾಡುವಾಗ ಒಂದಿಷ್ಟು ಸತ್ಯಾಂಶವನ್ನು ಹೇಳೋದ್ರಲ್ಲಿ ಹೊಗಳಿಕೆ ಏನು ಬರುತ್ತೆ ಅವರು ಹದಿನಾರು ಬಜೆಟ್ ಕೊಟ್ಟಿರೋದು ಸತ್ಯ ಅಲ್ವಾ ಆರ್ಥಿಕ ಬೇರೆ ಬೇರೆ ರಾಜ್ಯದಲ್ಲಿ ಆರ್ಥಿಕ ವ್ಯವಸ್ಥೆ ಹಾಳಾಗಿರುವಾಗ ನಮ್ಮ ರಾಜ್ಯದಲ್ಲಿ ಒಂದಿಷ್ಟು ಆರ್ಥಿಕವಾಗಿ ಇಷ್ಟೆಲ್ಲ ಗ್ಯಾರಂಟಿಗಳು ಕೊಟ್ಟರೂ ಕೂಡ ಒಂದು ಸಮತೋಲನವಾಗಿ ಆರ್ಥಿಕ ವ್ಯವಸ್ಥೆಯನ್ನು ನಡೆಸಿರೋದು ಸತ್ಯ ಅಲ್ವ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿರೋದು ಸತ್ಯ ಅಲ್ವಾ ಅಷ್ಟೇ ನಾನು ಹೇಳಿರೋದು ಅದನ್ನು ಹೋಗಲಿಕ್ಕೆ ಅಂತ ಅಂದರೆ ಹಾಗೆ ಅಂದ್ಕೊಳ್ಳಿ ಏನು ಮಾಡೋಕ್ಕಾಗುತ್ತೆ ಸರ್ ಒಂದು ಸ್ವಾಮೀಜು ಏನಾಗಿದೆ ಅಂದರೆ ಕಳೆದ ಸುಮಾರು ವರ್ಷಗಳಿಂದ ಬಗೆಹರಿದ ಇರ್ತಕ್ಕಂಥ ಸಮಸ್ಯೆಗಳು ನೈಸ್ ವಿಚಾರದಲ್ಲಿ ನಾವು ಕೊಟ್ಟಿರ್ತಕ್ಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಏನು ಜಮೀನ್ ಇರ್ಬೋದು ಅವರು ಕೆಲಸ ಮಾಡದೇ ಇರತಕ್ಕಂಥ ವಿಚಾರ ಇರ್ಬೋದು ಅಥವಾ ಇನ್ನೂ ಅವರು ಬೇಡಿಕೆ ಇಟ್ಟಿರ್ತಕ್ಕಂಥ ಅನೇಕ ಬೇಡಿಕೆಗಳನ್ನು ಅವರು ಕೂಡ ಇಟ್ಟಿದ್ದಾರೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಪ್ರಕರಣಗಳು ಕೋರ್ಟ್ನಲ್ಲಿದ್ದಾವೆ ಇದನ್ನೆಲ್ಲ ಪರಿಶೀಲನೆ ಮಾಡಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬರಬೇಕು ಹೇಳಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ ಆ ಚರ್ಚೆ ಆಗುವಾಗ ಒಂದು ಉಪಸಮಿತಿಯನ್ನು ಮಾಡಿ ಯಾಕೆಂದರೆ ಅರ್ಧ ಗಂಟೆ ಚರ್ಚೆ ಮಾಡೋಕ್ಕಾಗೋದಿಲ್ಲ ಅರ್ಧ ಗಂಟೆಯಲ್ಲಿ ಬಗೆಹರಿಸೋಕ್ಕಾಗೋದಿಲ್ಲ ಸಂಪುಟದಲ್ಲಿ ಅಂಥೇಳಿ ಒಂದು ವಿಷದವಾಗಿ ಚರ್ಚೆ ಆಗಬೇಕು ಒಂದು ನಾಲ್ಕೈದು ಸಭೆಗಳಾಗಬೇಕು ಆಮೇಲೆ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಮಾಹಿತಿಗಳನ್ನು ಕಲೆ ಹಾಕ್ಕೊಂಡು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಒಂದು ಸಮಿತಿ ಮಾಡಿದ್ದಾರೆ ಅದಕ್ಕೆ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ನೀವು ಅಧ್ಯಕ್ಷರಾಗಬೇಕು ಅಂತ ಹೇಳಿ ಮಾಡಿದ್ದಾರೆ ಜೊತೆಗೆ ನನ್ನ ಜೊತೇಲಿ ನಾನು ಬರೀ ಮುಖ್ಯ ಮುಖ್ಯ ಅಧ್ಯಕ್ಷ ಆಗಿದ್ದರೆ ಬೇರೆಯವರು ಕೂಡ ಹಿರಿಯ ಸಚಿವರುಗಳು ರಾಮಲಿಂಗ ರೆಡ್ಡಿ ಅವರು ಎಚ್ ಕೆ ಪಾಟೀಲ್ರು ಎಲ್ಲರೂ ಇದ್ದಾರೆ ಸರ್ ಹಿಂದೆ ಸದನ ಸಮಿತಿ ಮಾಡಿತ್ತು ಜ ಟಿ ವಿ ಜಯಚಂದ್ರ ಅವರು ರಿಪೋರ್ಟ್ ಕೊಟ್ಟರು ಸರ್ ಅದ್ರ ಮೇಲೆ ಯಾವ ಸರ್ಕಾರವೂ ಕೂಡ ಕ್ರಮ ತಗೊಳ್ಳಲಿಲ್ಲ ಸರ್ ಎಲ್ಲ ಸರ್ಕಾರಗಳು ಕೂಡ ಒಂಥರ ಈಲ್ಡ್ ಆದಂಗೆ ಆದವಲ್ಲ ಸರ್ ಇಲ್ಲ ಇಲ್ಲ ಅದನ್ನು ಇವಾಗ ನಾವು ಈ ಸಮಿತಿ ಅದನ್ನು ಕೂಡ ಅಧ್ಯಯನ ಮಾಡುತ್ತೆ ಯಾವ್ಯಾವ ಹಿಂದೆ ಮಾಡಿರ್ತಕ್ಕಂಥ ತೀರ್ಮಾನಗಳು ಸಮಿತಿಗಳು ಅವರ ರೆಕಮೆಂಡೇಶನ್ಸ್ಗಳು ಅವೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಒಂದು ವರದಿಯನ್ನು ಕೊಡ್ತೇವೆ